ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಹಾಗೂ ಅಂತರ್ಜಲ ಹೆಚ್ಚಳಕ್ಕಾಗಿ ಕೋಟಿ ಕೋಟಿ ಹಣ ಖರ್ಚು ಮಾಡಿ ಚೆಕ್ ಡ್ಯಾಂ ಕಟ್ಟಿಸಲಾಗುತ್ತಿದೆ. ಆದರೆ ಇಲ್ಲೊಬ್ಬರು ನಿವೇಶನ ಮಾಡಿಸಲು ಭೂ ಪರಿವರ್ತನೆ ಮಾಡಿಸಿಕೊಂಡು ಚೆಕ್ ಡ್ಯಾಂ ಏರಿ ಮಣ್ಣನ್ನ ಕಬಳಿಕೆ ಮಾಡಿರುವುದು ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ರಾಮಜೋಗಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಡಿಹಳ್ಳಿ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ಹತ್ತೊಂಬತ್ತರಲ್ಲಿ ಸರ್ಕಾರ ಕೋಟಿ ಕೋಟಿ ಅನುದಾನ ಖರ್ಚು ಮಾಡಿ ಚೆಕ್ ಡ್ಯಾಂ ನಿರ್ಮಿಸಿ ವ್ಯರ್ಥವಾಗುವ ಮಳೆ ನೀರನ್ನ ಸಂಗ್ರಹವಾಗುವಂತೆ ಮಾಡಿತ್ತು. ಮಳೆಗಾಲದಲ್ಲಿ ನಿಂತ ನೀರು ಮಿನಿ ಕೆರೆಯಂತೆ ಕಾಣುತ್ತಿದ್ದು, ಈ ಚೆಕ್ ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಹಿಂದೆ ನಿರ್ಮಿಸಲಾಗಿತ್ತು. ಇದರಲ್ಲಿ ಗ್ರಾಮಸ್ಥರಿಗೆ ಕುಡಿಯುವ ನೀರು ಸರಬರಾಜು ಮಾಡಲು ಕೊಳವೆ ಬಾವಿಗಳನ್ನು ಕೊರೆಸಲಾಗಿತ್ತು ಹಾಗೂ ಚೆಕ್ ಡ್ಯಾಂನಲ್ಲಿ ನೀರು ಸಂಗ್ರಹದಿಂದ ಜಾನುವಾರುಗಳಿಗೆ ನೀರಿನ ದಾಹ ನೀಗಿಸುವ ಜೊತೆಗೆ ಅಂತರ್ಜಲ ವೃದ್ಧಿಯಾಗಿ ಜನ ಜಾನುವಾರುಗಳ ಜೀವನಾಡಿಯಾಗಿದ್ದ ಚೆಕ್ ಡ್ಯಾಂನ ಸುಮಾರು ಇನ್ನೂರು ಮೀಟರ್ನಷ್ಟು ಏರಿಯನ್ನ ಕಿತ್ತು ನಿವೇಶನ ಭೂಮಿ ಸಮತಟ್ಟು ಮಾಡಲು ಬಳಕೆ ಮಾಡಲಾಗಿದ್ದು, ನೀರು ನಿಲ್ಲದಂತೆ ಮಾಡಲಾಗಿದ್ದು, ಕೂಡಲೇ ಚೆಕ್ ಡ್ಯಾಂ ಏರಿಯನ್ನ ಹಾಕಿಸದಿದ್ದರೆ ಉಗ್ರ ಹೋರಾಟ ಮಾಡಿಸುವುದಾಗಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.